ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ತೋರಿಸ್ತೀನಿ ನೋಡಿ. ನೋಡಿ, ಇದು dark purple colour, red pink colour sari ಇದು. ಇದಕ್ಕೆ ಕಸ್ಟಮರು ನಮಗೆ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಅವರು ಡಿಸೈನ್ ಕಳಿಸಿದ್ರು. ಗ್ರೀನ್ ಕಲರು ಬ್ಲೌಸ್ ಬಂದಿದೆ. ಸೀರೆಯಲ್ಲಿ ಸ್ವಲ್ಪ ಬಟ್ಟೆ ತಗೊಂಡು ಈ ಥರ ಡಿಸೈನ್ ಮಾಡಿದ್ದೀನಿ. Leaf design, patch work design ಮಾಡಿದ್ದೀನಿ ಮತ್ತು ಬಟನ್ಸ್ ಹಾಕಿದ್ದೀನಿ ಗೋಲ್ಡ್ ಕಲರಲ್ಲಿ. ಕಸ್ಟಮರು ಈ ಥರ ಡಿಸೈನ್ ತೋರಿಸಿದ್ರು ಮಾಡಿಕೊಡಿ ಅಂತ, ಅದೇ ಥರನೇ ಮಾಡಿದ್ದೀನಿ ನೋಡಿ ಯಾವ ಥರ ಬಂದಿದೆ. ಫ್ರಂಟಲ್ಲಿ ಅದೇ ಕಲರ್ ಸ್ಯಾರಿ ಕಲರಲ್ಲೇ ಪೈಪಿಂಗ್ ಮಾಡಿದ್ದೀನಿ. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದ್ದೀನಿ ನೋಡಿ. ಒಂದೊಂದು ಚಿಕ್ಕ ಚಿಕ್ಕದು ಮೊಗ್ಗು ಥರ ಇಟ್ಟು ಅದಕ್ಕೆ ಗೋಲ್ಡ್ ಕಲರಲ್ಲಿ ಬಟನ್ಸ್ ಹೊಡೆದಿದ್ದೀನಿ. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅದು. ಇದು ನೋಡಿ ಪಿಂಕ್ ಕಲರ್ ಸ್ಯಾರಿ, ಇದು ಮೆಜೆಂತಾ ಪಿಂಕ್ ಕಲರ್ ಸ್ಯಾರಿ. ಇದು ಸಹ ಅವರೇ ಡಿಸೈನ್ ತೋರಿಸಿದ್ರು. ನಾನು ಗೋಲ್ಡ್ ಕಲರು ಬಟ್ಟೆ ತೊಗೊಂಡು ಅದಕ್ಕೆ ಸ್ವಲ್ಪ ಪ್ಯಾಚ್ ವರ್ಕ್ ಮಾಡಿ ಇದಕ್ಕೂ ಸಹ ಸಣ್ಣ ಸಣ್ಣ ಫ್ಲವರ್ ಥರ ಇಟ್ಟು ಸಿಲ್ವರ್ ಕಲರಲ್ಲಿ ಒಂದು ಸಿಲ್ವರ್ ಕಲರ್ ಮಣಿ ಹಾಕಿದ್ದೀನಿ. ಮತ್ತು ಸ್ಲೀವ್ಗೆ ಅವರು ಈ ಥರನೇ ಬಫ್ ಸ್ಲೀವ್ ಬೇಕು ಅಂತ ಹೇಳಿದರು, ಸೇಮ್ ಕಲರಲ್ಲಿ ಅದು ಕೊಟ್ಟು ಪಟ್ಟಿ ಕೊಟ್ಟಿದ್ದೀನಿ ಬಾರ್ಡ್ರನ್ನ. ಫ್ರಂಟಲ್ಲಿ ಸಹ ಸ್ಯಾರಿ ಕಲರಲ್ಲೇ ಪೈಪಿಂಗ್ ಮಾಡಿದ್ದೀನಿ. ಅವ್ರ ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು, ಡೋರಿ ಸಹ ಇಟ್ಟಿದ್ದೀನಿ ನೋಡಿ. ಇದು ಇದು ಮೂರು ಸೀರೆ ಒಬ್ಬರು ಕಸ್ಟಮರ್ದೇನೆ, ಇನ್ನೊಂದು ಬ್ಲೌ ಇದು ಸೀರೆ ಸಹ ಅವ್ರದ್ದೇನೆ. ಇದು ಇದು ನೋಡಿ ಗೋಲ್ಡ್ ಕಲರು ಮತ್ತು green colour, gold colour sari, green colour border. ಅವರು ನನಗೆ ಡಿಸೈನ್ ಮಾಡಿಕೊಡಿ ಅಂತ ಸಿಂಪಲ್ ಡಿಸೈನು ಸಹ ಅವರು ಇದು ಸಹ ಅವರು ಕಳಿಸಿದ್ರು ಡಿಸೈನ್ನ. ನೋಡಿ, ಇದು ಮಿಷಿನ್ ವರ್ಕ್ ಡಿಸೈನ್ ನಾನೇ ಮಾಡಿರೋದು. ಇದು ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ಮತ್ತು ಸ್ಲೀವ್ಗೆ ಲೈನ್ಸ್ ಹೇಳಿದ್ರು ಅವ್ರು, ಏನು ಫ್ಲವರ್ ಏನು ದೊಡ್ಡದು ಫ್ಲವರ್ ಬೇಡ, ಕೆಳಗಡೆ ಒಂದು ಫುಲ್ ಒಂದು ಲೈನ್ ಕೊಡಿ, ಅಲ್ಲಲ್ಲಿ ಫ್ಲವರ್ ಕೊಡಿ ಅಂತ ಹೇಳಿದರು. ನಾನು ಸಹ ಅದೇ ಥರನೇ ಮಾಡಿದ್ದೀನಿ. ಸ್ಲೀವ್ಗೆ ಫ್ಲವರ್ ಲೈನ್ ಕೊಟ್ಟು ಅಲ್ಲಲ್ಲಿ ಒಂದು ಫ್ಲವರ್ ಹಾಕಿದ್ದೀನಿ. ಇದು ಮೂರು ಬ್ಲೌಸು ಒಬ್ಬ ಕಸ್ಟಮರ್ದೇನೆ ಇದು. ಮತ್ತು ಇದು ಬಂದು ಪಿಂಕ್ ಕಲರು ಮತ್ತು ಪಿಂಕ್ ಕಲರು ಮತ್ತು ಇದು blue colour, blue blue pink mixing colour blouse piece ಇದು. ಕಸ್ಟಮರು ನೀವೇ ಒಂದು ಡಿಸೈನ್ ಮಾಡಿಕೊಡಿ ಸಿಂಪಲ್ಲಾಗಿ ಅಂತ ಹೇಳಿದರು. ನಾನು ಸ್ಯಾರಿಲಿ ಸ್ವಲ್ಪ ಬಟ್ಟೆ ತೊಗೊಂಡು ಆ ಥರ ಅಲ್ಲಿ ಫ್ಲವರ್ ಇಟ್ಟು ಅದಕ್ಕೆ ಮಣಿ ಹಾಕಿದ್ದೀನಿ. ಹಿಂದೆ ಕಟ್ಟೋಕ್ಕೆ ಡೋರಿ ಇಟ್ಟಿದ್ದೀನಿ. ಮತ್ತು ಅವರು ಬಫು ಸ್ಟ್ರೈಟ್ ಬಫು, ಅವ್ರು ಯಾವ ಬ್ಲೌಸ್ ಹೊಲ್ಸಿದ್ರು ಸ್ಟ್ರೈಟ್ ಬಫೇ ಹೊಲಿಸ್ಕೊಳ್ಳೋದು, ಅದೇ ಥರನೇ ಹೊಲ್ದಿದ್ದೀನಿ ಅವರಿಗೆ. ನೋಡಿ, ಇದು ಗ್ರೀನ್ ಕಲರು ಮೆಂತ್ಯ ಕಲರ್ ಸ್ಯಾರಿ, ಇದು ಹಳೆ ಸ್ಯಾರಿ. ಈ ಹಳೆ ಸ್ಯಾರಿಗೆ ಅವರು ಸಿಲ್ಕ್ ಬ್ಲೌಸ್ ಪೀಸ್ ತೊಗೊಂಡು ಬಂದು ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಡಿಸೈನ್ ಸಹ ಅವರೇ ಕಳಿಸಿದ್ರು ಈ ಡಿಸೈನನ್ನು. ನೋಡಿ, ಮಿಷಿನ್ ವರ್ಕ್ ಡಿಸೈನ್ ಮಾಡಿದ್ದೀನಿ ನಾನು ಇವರಿಗೆ. ಸಣ್ಣದಾಗಿ ಫ್ಲವರ್ ಇಟ್ಟು ಗೋಲ್ಡನ್ ಕಲರಲ್ಲಿ ಇನ್ನೊಂದು ಥರ ಫ್ಲವರ್ ಇಟ್ಟಿದ್ದೀನಿ. ಮತ್ತು ಸ್ಲೀವು ಸಹ ಈಗ ಎಲ್ಲ ಲೈನ್ಸ್ ಕೇಳ್ತಾ ಇದ್ದಾರೆ, ಫ್ಲವರ್ ಯಾರೂ ಕೇಳ್ತಾ ಇಲ್ಲ. ಲೈನ್ಸ್ ಮಾಡಿ ಅಲ್ಲಲ್ಲಿ ಒಂದು ಸ್ಯಾರಿ ಕಲರಲ್ಲಿ ಫ್ಲವರ್ ಇಡಿ ಅಂತ ಹೇಳಿದ್ದಾರೆ. ಫ್ಲವರ್ ಇಟ್ಟಿದ್ದೀನಿ. ಮತ್ತು ಹಿಂದೆ ಕಟ್ಟೋಕ್ಕೆ ಡೋರಿ ಸಹ ಹೇಳಿದರು, ಡೋರಿ ಇಟ್ಟಿದ್ದೀನಿ ನೋಡಿ ಇದಕ್ಕೆ.
ಇದು blue colour, light blue colour sari ಇದು. ಕಸ್ಟಮ್ ಈ ಕಸ್ಟಮರು ಸಹ ಅವರೇ ಡಿಸೈನ್ಸ್ ಕಳಿಸಿದ್ರು. ಇದು ಬೋಟ್ ನೆಕ್ ಡಿಸೈನ್ ಇದು. ಹಿಂದೆಗಡೆ ಚಿಟ್ಟೆ ಡಿಸೈನ್ ಅಂತ ಕಳಿಸಿದ್ರು. ಅದು ಅದೇ ಥರನೇ ಮಾಡಿದ್ದೀನಿ. ಸ್ವಲ್ಪ ಗ್ಯಾಪ್ ಆಗಿರೋದ್ರಿಂದ ಅದಕ್ಕೆ ನಾನು ಮಣಿಯಲ್ಲಿ ಇದು ಮಣಿಯಲ್ಲಿ ಫಿಲಪ್ ಮಾಡಿದ್ದೀನಿ. ಮತ್ತು ಫ್ರಂಟಲ್ಲೂ ಸಹ ಅವರು ಕಟ್ ವರ್ಕ್ ಡಿಸೈನ್ ಹೇಳಿದರು, ಅಂದರೆ ಪ್ಯಾಚ್ ವರ್ಕ್ ಡಿಸೈನ್ ಪೈಪಿಂಗಲ್ಲಿ ಪ್ಯಾಚ್ ಮಾಡಿಕೊಡಿ ಅಂತ. ಅದೇ ಥರನೇ ಮಾಡಿದ್ದೀನಿ ನಾನು ಇದನ್ನು. ಇದು ನೋಡಿ, ಆರೆಂಜು ಗ್ರೀನ್ ಕಲರ್ ಸ್ಯಾರಿ. ಇದಕ್ಕೆ ಬ್ಲೌಸು ಡಾರ್ಕ್ ಗ್ರೀನ್ ಕಲರ್ ಬಂದಿದೆ. ಅವರು ಇದು ಸಹ ಅವರೇ ಡಿಸೈನ್ಸು ಹೇಳಿದರು ಮೊದಲೇ ನಮಗೆ. ಯಾಕಂದರೆ ಡಿಸೈನ್ಸ್ಗಳನ್ನ ಅವ್ರು ಹೇಳಿದ್ರೆ ತುಂಬ ಒಳ್ಳೇದು ನಮಗೆ, ಇಲ್ಲ ಅಂದರೆ ನಮಗೂ ರಿಸ್ಕ್ ಆಗುತ್ತೆ. ನೋಡಿ, ಬ್ಯಾಕಲ್ಲಿ ಈ ಥರ ಬರುತ್ತೆ ಗೋಪುರ ಥರ. ಫ್ರಂಟಲ್ಲಿ ಬಾರ್ಡ್ರಲ್ಲಿ ಲೇಸ್, ಬಾರ್ಡ್ರಲ್ಲಿ ಡಿಸೈನ್ ಮಾಡಿದ್ದೀನಿ ನಾನು ಇದನ್ನು. ಇದು ಬೋಟ್ ನೆಕ್ ಡಿಸೈನ್ ಇದು. ಕಸ್ಟಮರು ನಮಗೆ ಈ ಥರ ಡಿಸೈನ್ಸ್ ಹೇಳಿಬಿಟ್ರೆ ತುಂಬ ಒಳ್ಳೆಯದು. ನೋಡಿ, ಇದು ಪರ್ಪಲ್ ಪಿಂಕ್ ಕಲರ್ ಸ್ಯಾರಿ ಇದು. ಇವರು ನನಗೆ ಒಂದು ಲೇಸ್ ಹಾಕ್ಕೊಡಿ, ಪೈಪಿಂಗ್ ಮಾಡಿಕೊಡಿ ಅಂತ ಹೇಳಿದರು. ಆಲ್ಮೋಸ್ಟ್ ಎಲ್ಲ ಸೀರೆಗಳಿಗೂ ಫಾಲೋ ಜಿಗ್ಜಾಗು ಮಾಡಿಸ್ಕೊಂಡಿದ್ದಾರೆ ನೋಡಿ. ಇದಕ್ಕೆ ನಾನು ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಹೊಡೆದು ಸಣ್ಣದೊಂದು ಲೇಸ್ ಹಾಕಿದ್ದೀನಿ ನಾನು. ಇದು ಫ್ರಂಟ್ ಒಂದು ಸೈಡ್ ಲೇಸ್ ಬರುತ್ತೆ, ಮತ್ತು ಬ್ಯಾಕಲ್ಲಿ, ಮತ್ತು ಸ್ಲೀವಿಗೆ ಬಾರ್ಡ್ರ್ ಗೋಲ್ಡ್ ಕಲರ್ ಬಾರ್ಡ್ರ್ ಇರೋದ್ರಿಂದ, ದೊಡ್ಡ ಬಾರ್ಡ್ರ್ ಇರೋದ್ರಿಂದ ಲೇಸ್ ಏನೂ ಹಾಕಿಲ್ಲ ನಾನು ಅದಕ್ಕೆ. ನೋಡಿ, ಇದೊಂಥರ ಯಾವ ಕಲರ್ ಅಂತಲೇ ಹೇಳೋಕ್ಕಾಗ್ತಿಲ್ಲ, ಲೈಟ್ ಡಾರ್ಕ್ ಬ್ಲೂ ಕಲರ್ ಅನಿಸುತ್ತೆ ಇದು. ನೋಡಿ, ಕ ಇದು ಕಟೋರಿ ಬ್ಲೌಸ್ ಹೊಲ್ಸ್ಕೊಂಡಿದ್ದಾರೆ ನನ್ನ ಹತ್ರ ಕಸ್ಟಮರ್ ಇದು. ಈ ಸಲ ಒಂದು ಸುಮಾರು ಒಂದು ಆರು ಬ್ಲೌಸ್ ಕಟೋರಿನೇ ಹೊಲ್ದಿದ್ದೀನಿ. ನಿಮಗೆ ಸ್ಯಾಂಪಲ್ಗೆ ಅಷ್ಟೇ ಎರಡು ತೋರಿಸ್ತಾ ಇದ್ದೀನಿ. ಇದು P dark pink, light pink sari, check sari ಇದು. ಡಾರ್ಕ್ ಕಲರು ಬಾರ್ಡ್ರಿಂದ ಪಿಂಕ್ ಕಲರು ಅದೇ ಥರನೇ ಬ್ಲೌಸ್ ಬಂದಿದೆ. ಇದು ಸಹ ಕಟೋರಿ ಬ್ಲೌಸೇ. ಇದು ಎರಡು ಕಟೋರಿ ಬ್ಲೌಸು ಒಬ್ಬ ಕಸ್ಟಮರ್ದೇ ಇದು. ಇವರು ಆಲ್ಮೋಸ್ಟು ಸುಮ್ಮ ಒಂದು ಸುಮಾರು ಒಂದು ಎರಡು ವರ್ಷದಿಂದನೂ ಅದನ್ನು ಸ್ಟಿಚ್ ಮಾಡಿಸ್ತಾರೆ. ಸೊ ಇವರು ಸುಮ್ಮ ಆಲ್ದಷ್ಟು ಕಟೋರಿ ಬ್ಲೌಸ್ನೇ ಸಹ ಸ್ಟಿಚ್ ಮಾಡೋದು ಇವರು. ನೋಡಿ, ಯೆಲ್ಲೋ ಕಲರು, ಕಾಪಿ ಕಲರು ಮತ್ತು ಗೋಲ್ಡ್ ಕಲರ್ ಮಿಕ್ಸಿಂಗ್ ಸ್ಯಾರಿ ಇದು. Coffee colour gold colour mixing border ಇದು. ಕಸ್ಟಮರು ನಮಗೆ ಇದೇ ಥರ ಡಿಸೈನ್ ಮಾಡಿಕೊಡಿ ಅಂತ ಒಂದು ಡಿಸೈನ್ ಬ್ಲೌಸಲ್ಲಿ ಬ್ಲೌಸ್ ತಂದು ಕೊಟ್ಟಿದ್ರು ಮೆಜರ್ಮೆಂಟಿಗೆ. ಅದು ಸೇಮ್ ಡಿಸೈನ್ ಇದೆ ಇತ್ತು, ಅದೇ ಥರನೇ ಮಾಡಿಕೊಟ್ಟಿದ್ದೀನಿ ಅವರಿಗೆ. ಅದು ಕಲರ್ ಕಾಂಬಿನೇಷನ್ನು ಚೆನ್ನಾಗಿದೆ ಇದು. ನೋಡಿ, ಹೈನೆಕ್ ಬ್ಲೌಸ್ ಇದು. Cut work design, princess cut, back close ಇದೆ. ಫ್ರಂಟು ನಾನು ಈ ಥರ ಪೈಪಿಂಗ್ ಕೊಟ್ಟಿದ್ದೀನಿ, ಮುಂದೆ ಹುಕ್ ಕೊಟ್ಟಿದ್ದೀನಿ ನಾನು ಇವಾಗ ಇದಕ್ಕೆ. ಇದಕ್ಕೆಲ್ಲ ಪೈಪಿಂಗ್ ಕೊಟ್ಟಿದ್ದೀನಿ ನೋಡಿ. ಇದು ಕ ಪ್ರಿನ್ಸಸ್ ಕಟ್ಟಲ್ಲಿ ಕಟ್ ವರ್ಕ್ ಡಿಸೈನು.
ಮತ್ತು ಇದು green colour sari. Green colour ಸ್ಯಾರಿಗೆ ಇವರು ಬೋಟ್ ನೆಕ್ ಡಿಸೈನ್ ಹೇಳಿದರು. ಸ್ಲೀವ್ಗೆ ಬಟ್ಟೆ ಸಾಲ್ದಿರ ನಾನು ಈ ಥರ ನೆಟ್ಟು ಬ್ಲೌ ನೆಟ್ಟು ಫ್ಯಾಬ್ರಿಕ್ ಹಾಕಿದ್ದೀನಿ. ಹಿಂದೆಗಡೆನೂ ಸಹ ಬೋಟ್ ನೆಕ್ಕು ಸ್ವಲ್ಪ ಬ್ರಾಡಾಗಿ ಹೊಲ್ದಿದ್ದೀನಿ. ಈ ಕಸ್ಟಮರು ನನ್ನ ಚಾಯ್ಸ್ಗೆ ಬಿಟ್ಟಿದ್ರು, ನೀವೇ ಡಿಸೈನ್ ಮಾಡಿಕೊಡಿ ಅಂತ. ನಾನು ಸಹ ಅವ್ರಿಗೆ ಇದೇ ಥರ ಡಿಸೈನ್ ಮಾಡಿಕೊಟ್ಟಿದ್ದೀನಿ. ಇದು ನೋಡಿ, ಕ ಫುಲ್ಲು ಕಟ್ ವರ್ಕ್ ಡಿಸೈನೇ ಇದು. ಅಂದರೆ ಫ್ರಂಟು ಬ್ಯಾಕು ಸ್ಲೀವು ಎಲ್ಲ ಕಟ್ ವರ್ಕ್ ಡಿಸೈನಲ್ಲೇ ಮಾಡಿದ್ದೀನಿ ನಾನು ಇದನ್ನು. ನೋಡಿ, ಇದು ಫುಲ್ಲು ಕಟ್ ವರ್ಕಲ್ಲೇ ಮಾಡಿದ್ದೀನಿ. ಸ್ಲೀವ್ ಸಹ ಅದೇ ಥರನೇ ಬಂದಿದೆ. ಮತ್ತು ಫ್ರಂಟಲ್ಲಿ ಎರಡು ಸೈಡ್ ಸಹ ಅದೇ ಥರನೇ ಮಾಡಿಬಿಟ್ಟಿದ್ದೀನಿ ನಾನು ಇವಾಗ ಇದನ್ನು. ಇದು ಎರಡು ಬ್ಲೌಸು ಒಬ್ಬರು ಕಸ್ಟಮರ್ದು. ಹಿಂದೆ ತೋರಿಸೋದ್ನಲ್ಲ ಗ್ರೀನು, ಅದು ಮತ್ತು ಇದು ಎರಡು ಒಬ್ಬರು ಕಸ್ಟಮರ್ದು. ಇದು ನಾನು ಕಸ್ಟಮರು ನನಗೆ ಡಿಸೈನ್ ತೋರಿಸಿದ್ರು ಮೊದಲು. ಅಂದರೆ ಇದು ನಾನು ಫುಲ್ಲು ಬ್ಲೌಸೆಲ್ಲ ರೆಡಿ ಆದಮೇಲೆ ವರ್ಕ್ ಮಾಡಿದ್ದೆ ನಾನು ಇದನ್ನು. ವರ್ಕ್ ಮಾಡಿ ನಾನು ವೀಡಿಯೋ ಮಾಡಿಕೊಳ್ಳಿಲ್ಲ ಇದನ್ನು. ಆಲ್ಮೋಸ್ಟ್ ಅವರು ತೊಗೊಂಡು ಹೋಗಿದ್ರು. ಸ್ಲೀವ್ಗೆ ನಾನು ಡಾಟ್ ಇಟ್ಟಿರಲಿಲ್ಲ, ಸುಮ್ಮನೆ ಕೆಳಗಡೆ ಒಂದು ಲೈನ್ ಹಾಕ್ಕೊಟ್ಟಿದ್ದೆ ಅಷ್ಟೇ. ಅವರು ತಿರ್ಗಿ ರಿಟರ್ನ್ ತೊಗೊಂಡು ಬಂದು ಡಾಟ್ ಇಟ್ಟಿಸ್ಕೊಂಡು ಹಿಂದೆ ಕಡೆ ಕಟ್ಟಕ್ಕೆ ದಾರ ಹೇಳಿದರು. ನಾನು ಇದು ರೆಡಿ ಬ್ಲೌಸ್ ಆದಮೇಲೆ ನಾನು ಇದನ್ನು ವರ್ಕ್ ಮಾಡಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಯಾಕೋ ತುಂಬ ರಿಸ್ಕು ಅಂತು, ಅದಕ್ಕೆ ನಾನು ಇದೇ ಥರನೇ ಮಾಡಿದ್ದೀನಿ. ನೋಡಿ, ಇವಾಗೆಲ್ಲ ನಾನು ಬ್ಲೌಸಸ್ ಎಲ್ಲ ನಾನು ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ವರ್ಕ್ ಬ್ಲೌಸ್ ಇದ್ದಿದ್ದು. ಮತ್ತು ಇದು ಬ್ಲೌಸ್ಗೆ ಬಾರ್ಡ್ರ್ ಸಹ ಬಟ್ಟೆ ಸಾಲಿ ಅಂದ್ಬಿಟ್ಟು ಪ್ಯಾಚ್ ವರ್ಕ್ ಮಾಡಿರೋದು. ಇದು ಸಹ ವರ್ಕ್ ಬ್ಲೌಸು. ಯಾವ ಥರ ಬಂದಿದೆ ನನ್ನ ಬ್ಲೌಸ್ದು ಡಿಸೈನ್ಸು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಆಲ್ಮೋ ತುಂಬ ಬ್ಲೌಸಸ್ಸೂ ಹಾಗೆ ಹೋಗ್ತಾಯಿದ್ವು. ನಾನು ಇದಷ್ಟೇ ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. Thank you.